ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ನಾನು ಧರ್ಮಸ್ಥಳದ ವಿಚಾರವಾಗಿ ಕೋರ್ಟು ಏನು ತಿಮ್ಮಾರೋಡಿಯವರಿಗೆ ಟೈಮ್ ಕೊಟ್ಟಿದೆ ಗಡೀಪಾರಾಗಲಿಕ್ಕೆ, ಇನ್ನು ಅದನ್ನು ಯಾವ ರೀತಿ ಮಾಡಬೇಕು ಅಂತ ಕೋರ್ಟ್ ಹೇಳ್ತಾರೆ. ಆ ಕೋರ್ಟ್ ಆದೇಶವನ್ನೇ ಪಾಲಿಸಿದ ಪೊಲೀಸ್ನವರು, DYSP ಅವರೇ, ಬಂಟ್ವಾಳ್ DYSP ಅವರು ತಿಮ್ಮರೋಡಿ ಅವ್ರನ್ನ ಗಡೀಪಾರು ಮಾಡ್ರಿ ಅಂತಂದು ಆದೇಶ ಕಳಿಸ್ತಾರೆ. ಮೊದಲನೇದಾಗಿ ಆ DYSP suspend ಮಾಡ್ಬೇಕ್ರಿ ನೀವೆಲ್ಲ ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ. ಸಮಾಜಕ್ಕೋಸ್ಕರ ಹೋರಾಟ ಮಾಡುವಂಥ ಹೋರಾಟಗಾರರ ಮೇಲೆ ಇಷ್ಟಕ್ಕಂದೆಲ್ಲ ಟೀಕೆಗಳು, ಟಿಪ್ಪಣಿಗಳು ಕಣ್ಣಿದ್ರೆ ಕಂಡ್ರೂ ಸಮೇತ ನೀವು ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಗೃಹ ಇಲಾಖೆ ಯಾವ ಡಿಪಾರ್ಟ್ಮೆಂಟಿಗೆ ಈ ನಾಚಿಕೆ ಆಗಬೇಕು ಅಂತ ಅನಿಸುತ್ತೆ. DYSP ನೇರವಾಗಿ ಹೇಳ್ತಾ ಇದ್ದಾನೆ, ಸೊಮೋಟೋ ಕೇಸ್ ಮಾಡಿಬಿಟ್ಟು ಆ DYSP ಮೇಲೆ ಕೇಸ್ ಮಾಡಿದ್ರೆ ಸೊಮೋಟೋ ಕೇಸ್ ಮಾಡ್ಬೋದ್ರಾ? DYSP ಮಾಡಿರ್ತಕ್ಕಂಥ ಹಲಕಟ್ಟು ಕೆಲಸ ಕಣ್ರಿ ಅದು. 13 ಕೇಸ್ ಯಾವಿರೋದು ತಿಮರೋಡಿ ಮೇಲೆ? ಇದೇ ಸೌಜನ್ಯ ಪರ ಹೋರಾಟ ಮಾಡಿರ್ತಕ್ಕಂಥ ಕೇಸುಗಳವು. ಆ ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇವರು ಗಡೀಪಾರು ಮಾಡಿ ಸೊಮೋಟೋ ಕೇಸ್ ಮಾಡಕ್ ಹೊರಟಿದಾರಲ್ಲ ಇವರು ಈ ಜಯಂತ್ ಮೇಲೆ. ಯಾಕೆ ಜಯಂತ್ ಅವರು ನ್ಯಾಯ ಕೇಳಿದ್ದೆ ತಪ್ಪಾಯ್ತಾ? ಸುಮ್ನೆ ಸುಳ್ಳು ಸುದ್ದಿಗಳನ್ನ ಹಬ್ಸುವಂತ ಸ್ಯಾಟಲೈಟ್ ಚಾನೆಲ್ಗಳ ಮಾತುಗಳು ಕೇಳ್ತೀರಾ? ಯಾವುದೋ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಾಮಾಣಿಕವಾಗಿ ಸೇವೆ ಮಾಡುವಂತ ಪ್ರಾಮಾಣಿಕ ಚಾನೆಲ್ಗಳನ್ನ ಯಾಕೆ ನೀವು ವೀಕ್ಷಣೆ ಮಾಡಿ ಅದಕ್ಕೆ ಸರಿಯಾದ ಗೈಡೆನ್ಸ್ ಕೊಡಲ್ಲ? ಇಲ್ಲಿ ಸತ್ಯ ಗೆಲ್ಲಬೇಕು ಅಂತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟಗಾರರು, ಸೌಜನ್ಯ ಪರ ಹೋರಾಟಗಾರರು, ಇಲ್ಲಿ ಯಾವ್ದೋ ಸೂಟ್ ಕೇಸು ಬ್ಯಾಂಕ್ ಲೂಟಿ ಮಾಡುವಂಥ ಲೂಟಿಕೋರಲ್ಲ. ಇಲ್ಲಿ ಲೂಟಿಕೋರುಗಳಿಗೆ ಕೊಡ್ತಾ ಇದ್ದೀರಾ. DYSP ಅವರು ಕೊಟ್ಟಿರ್ತಕ್ಕಂಥ ಆದೇಶ ಏನಿದೆ, ಗಡಿಪಾರು ಮಾಡ್ಬೇಕು ಅಂತ. ಆ ಗಡಿಪಾರು ಮಾಡಬೇಕು ಅಂತ ಹೇಳಿದ್ರೆ ಆ ಆದೇಶದ ಒಳಗಡೆ ಆ ವ್ಯಕ್ತಿಯ ಎಲ್ಲ ದಾಖಲೆಗಳಿರ್ಬೇಕು. ಏನಿದೆ ದಾಖಲೆ? ಯಾವುದು ದಾಖಲೆ ಇದೆ? ಹೆಂಗೆ ಕೊಟ್ರು ಇವರು? AC ಅವರು, ತಹಸೀಲ್ದಾರ್ ಅವರು, ಅಲ್ಲಿರ್ತಕ್ಕಂಥವ್ರು, ಅದಕ್ಕೆ ಸಂಬಂಧಪಟ್ಟಂಥವ್ರು ಹೆಂಗ್ ಕೊಟ್ರು ಅವರು ಗಡಿಪಾರಿಗೆ ಆದೇಶವನ್ನ? ಏನ್ ಪೊಲೀಸು KP act ಅಲ್ಲಿ ಇದೆ ಅಂದ ತಕ್ಷಣನೇ ನಿಮ್ದೇ ಎಲ್ಲ ಸಾಮ್ರಾಜ್ಯ ಆಗ್ಬಿಡುತ್ತಾ? ಗೃಹ ಮಂತ್ರಿಗಳೇ, ಮೊದಲು ನೀವು ಆ ರೌಡಿ ಶೀಟರ್ MOB ಏನಿದೆಯಲ್ಲ ಅದನ್ನ ಆ ನ್ಯಾಯಾಲಯಕ್ಕೆ ಕೊಡಿ. ನಿಮಗೆ ಇಷ್ಟ ಬಂದಂಗೆಲ್ಲ ಹೋರಾಟಗಾರನೆಲ್ಲ ರೌಡಿ ಶೀಟ್ರು ಗಡೀಪಾರು ಮಾಡ್ಲಿಕ್ಕೆ ಏನು ಇದೇನು ಬೇರೆ ಕಂಟ್ರಿಲಿ ಇಲ್ಲ ನಾವು. ಏನೋ ಮುಂದೆ ಪೊಲೀಸ್ನವರು ಸಮಾಜಕ್ಕೋಸ್ಕರ ರಾತ್ರಿ ಹಗಲು ದುಡಿತಾರೆ ಅನ್ನೋ ಒಂದು ಕಿಚ್ಚೆಯಿಂದ ಅದನ್ನ ಜನರು ಒಪ್ಪಿ ಸುಮ್ಮನೆ ಬಿಟ್ಟಿದ್ರು. ಇವತ್ತು ಅದನ್ನ ನೀವು ಪ್ಲಸ್ ಪಡ್ಕೊಳ್ತಾ ಇದ್ದೀರಾ.
ಮಾಡಿ. ಹೋರಾಟ ಮಾಡೋಂಥ ವ್ಯಕ್ತಿಗಳನ್ನ ಬಿಟ್ಟು ಈ ಕಳ್ತನ, ಸುಳ್ತನ, ರೌಡಿಸಮ್ಮು, ಲೂಟಿ, ದೌರ್ಜನ್ಯ ಅವ್ನು ಮಾಡ್ತಾರಲ್ಲ, ಅಂತರ ಮೇಲೆ ಮಾಡ್ರಿ ನೀವು. ಸಮಾಜದ ಪರ ಧ್ವನಿ ಎತ್ತಂತ ವ್ಯಕ್ತಿಗಳ ಬಗ್ಗೆ ನೀವೆಲ್ಲ ರೌಡಿ ಶೀಟ್ರಂತೆ, ಗಡೀಪಾರಂತೆ. ಯಾವನ್ ಸಾಮ್ರಾಜ್ಯದಲ್ಲಿ ಬದುಕ್ತಾ ಇದೀವಿ ನಾವು ಇವತ್ತು? ಸ್ವತಂತ್ರ ಭಾರತ ದೇಶದಲ್ಲಿ ಬದುಕ್ತಾ ಇದೀವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಶಾಸನದಲ್ಲಿ ಬದುಕ್ತಾ ಇದೀವಿ ನಾವು. ಯಾವ ಶಾಸನದಲ್ಲಿದೆ, ಯಾವ ಸಂವಿಧಾನದಲ್ಲಿದೆ ರೌಡಿ ಶೀಟರ್ಗಳನ್ನ ಮಾಡಬೇಕು ಅಂತ? ನೀವು ಕೆಪಿ ಆಕ್ಟಲ್ಲಿ ಮಾಡ್ಕೊಂಡ ತಕ್ಷಣನೇ ನಾವು ಅದಕ್ಕೆ ಒಪ್ಕೊಂಡ್ಬಿಡ್ಬೇಕಾ? ಅದಕ್ಕೆ ಸರಿಯಾದ ದಾಖಲೆಗಳು ಕೇಳಬೇಕು. ಮನೆ ಯಜಮಾನ ಕರೆಕ್ಟ್ ಆಗಿದ್ದ ಅಂದ್ರೆ ಆ ಸ್ಟೇಷನ್ ಸರಿ ಇರುತ್ತೆ. ನಾನು ಪ್ರತಿ ಸ್ಟೇಷನ್ ಇಂದ ಹೇಳ್ತಾ ಇದ್ದೀನಿ, ಒಂದೇ ಸ್ಟೇಷನ್ ಇಂದ ಹೇಳ್ತಾ ಇಲ್ಲ. ಎಲ್ಲ ಪೊಲೀಸ್ನವರು ಒಳ್ಳೆಯವರಲ್ಲ, ಎಲ್ಲ ಪೊಲೀಸ್ನವರು ಕೆಟ್ಟವರಲ್ಲ, ಎಲ್ಲ ವ್ಯಕ್ತಿಗಳು ಒಳ್ಳೆಯವರಲ್ಲ, ಎಲ್ಲ ವ್ಯಕ್ತಿಗಳು ಕೆಟ್ಟವರಲ್ಲ, ಅದು ಗೊತ್ತಿದೆ. ಎಲ್ಲದಕ್ಕೂ ಒಂದೇ ಉದಾಹರಣೆ ಕೊಡಕ್ ಹೋಗ್ಬೇಡಿ ನೀವೆಲ್ಲ. ಅವ್ನು ಯಾರೋ ನಾಲ್ಕು ಜನ ಕೆಟ್ಟದ್ ಮಾಡಿದ್ನಂತೆ, ಅದಕ್ಕೆ ಅದು ಕೆಟ್ಟದಾಯ್ತಂತೆ. ಇವ್ರು ಯಾರು ರೇ? ಇವತ್ತು ಇದೇ ಸೌಜನ್ಯ ಕೇಸು, ಇದೇ ಧರ್ಮಸ್ಥಳದ ಇಷ್ಟೊಂದೆಲ್ಲ ನಡೀತಾ ಇದೆಯಲ್ಲ, ಇದಕ್ಕೆಲ್ಲ ಕಾರಣ, ಮೂಲ ಕಾರಣ ಪೊಲೀಸ್ನವ್ರು ರೀ. ಮೊದಲು ಪೊಲೀಸ್ನವ್ರನ್ನೆಲ್ಲ ಕರೆದು ಈಗ ಏನ್ ಮಾಡ್ತಾ ಇದ್ರಲ್ಲ, ಅದನ್ನ ಸರಿಯಾಗಿ ತನಿಖೆ ಮಾಡಿ. ಎಲ್ಲ ಕಳ್ಳರು ಅಲ್ಲೇ ಸಿಗಿಬೀಳ್ತಾರೆ. ಈಗಲೂ ಈಗ ಅಟ್ ಪ್ರೆಸೆಂಟ್ ಇಷ್ಟ ಕಂಡೆಲ್ಲ ನ್ಯೂಸ್ ನಡೆದ್ರು ಸಮೇತ ಅದೇ ಕೆಸಿ ಹೆಗಡೆ ಆಸ್ಪತ್ರೆ ಒಳಗಡೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇನ್ನೂ ಯಾವ ಕಾಲದಲ್ಲಿ ಇದೀವಿ ನಾವು? ಇನ್ನೂ ಸ್ವತಂತ್ರ ಭಾರತ ದೇಶದಲ್ಲಿ ಇಲ್ವಾ ನಾವು? ಕರ್ನಾಟಕದಲ್ಲಿ ಇಲ್ವಾ ನಾವು? ಅದ್ರ ಬಗ್ಗೆ ಒಬ್ನಾದ್ರೂ ಧ್ವನಿ ಎತ್ತುತ್ತಾ ಇದ್ದಾನ? ಆ ನ್ಯೂಸ್ 18 ಒಬ್ಬ ಬಿಟ್ರೆ ಇನ್ ಯಾರು ಧ್ವನಿ ಎತ್ತುತ್ತಾ ಇಲ್ಲ ಧರ್ಮಸ್ಥಳದ ಬಗ್ಗೆ? ಏನಪ್ಪಾ, ಯಾಕೆ? ಈಗ ಏನ್ 75 ಹೆಣಗಳ ಬಗ್ಗೆ ಮಾತಾಡ್ತಾ ಇದೀವಲ್ಲ ನಾವು, ಆ 75 ವಿಚಾರಗಳ ಬಗ್ಗೆ ಯಾವ್ದಾದ್ರು ಒಂದು ಸ್ಯಾಟಲೈಟ್ ಚಾನಲ್ನೇ ಬರ್ತಾ ಇದೆಯಾ? ಯಾಕೆ? ಪಾಪ ಉಸಿರು ನಿಂತು ಹೋಗ್ಬಿಟ್ಟಿದೆ. ಅಜಿತ್ ಹನುಮಕ್ಕನ್ನ ಸುವರ್ಣ ಟಿವಿಯಿಂದ ಕಿತ್ತ ಹಾಕ್ಬಿಟ್ಟಿದ್ದಾರೆ ಅಂತ ಯಾರು ತಿಳ್ಕೊಳಕ್ ಹೋಗ್ಬೇಡಿ. ಅವನಿಗೆ ಮಾತಾಡೋದಕ್ಕೆ ಪರ್ಮಿಷನ್ ಇಲ್ದಂಗ್ ಮಾಡಿದಾರೆ ಅಷ್ಟೇನೆ. ಯಾಕೆ ಅಂತ ಹೇಳಿದ್ರೆ ಆ ಜಾಗಕ್ಕೆ ರಕ್ಷಿತ್ ಶೆಟ್ಟಿ ಬಂದಿದ್ದಾರೆ. ಆ ಜಾಗಕ್ಕೆ ಹನುಮಕ್ಕ, ಅಜಿತ್ ಹನುಮಕ್ಕ ಏನು ಮಾಡ್ತಿದ್ನಲ್ಲ ಸಾಧನೆ, ಆ ಸಾಧನೆ ಮಾಡ್ಲಿಕ್ಕೆ ನಾಚಿಕೆ ಆಗ್ಬೇಕು. ಅದಕ್ಕೆ ರಕ್ಷಿತ್ ಶೆಟ್ಟಿ ಅವ್ರು ಬಂದಿದ್ದಾರೆ ಆ ಜಾಗ ತುಂಬಲಿಕ್ಕೆ. ಹಾಗೆ ಆರ್ ಕನ್ನಡದಲ್ಲಿ ಮಹಾಭಾರತ ಅಂತ ನಡೆಸ್ತಿದ್ಲಲ್ಲ ತಾಯಿ ಸ್ಮಿತಾ, ಏನಮ್ಮ ಸ್ಮಿತಾ, ಎ ತಂಡನು ನಿಂದೆ, ಬಿ ತಂಡನು ನಿಂದೆ, ಸಿ ತಂಡನು ನಿಂದೇನೆ. ಇಲ್ಲಿ ಯಾರು ಯಾರಿಗೆ ಏನೇನು ಹೇಳ್ಬೇಕು ಅಂತೆಲ್ಲ ಗೊತ್ತಾಗ್ತಾ ಇಲ್ಲ ನಿಮ್ಗೆಲ್ಲ. ಇದು ಈಗ ತಮ್ಮನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ 1 ವರ್ಷದ ಅವಧಿಗೆ ಗಡೀಪಾರು ಮಾಡಿ ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೈಲ್ ವರ್ಗೀಸ್ ಹೊರಡಿಸಿರುವ ಆದೇಶ ಪ್ರಶ್ನಿಸಿ ತಿಮರೋಡಿ ಸಲ್ಲಿಸಿರುವ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿಂದ ಪೀಠಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಈ ವಿಚಾರಣೆ ತಿಳಿಸಿದರು.
ವಿಚಾರಣೆ ವೇಳೆ ತಿಮ್ಮರೋಡಿ ಪರ ವಕೀಲರು ನಮ್ಮ ಅರ್ಜಿದಾರರ ವಿರುದ್ಧ ಹೊರಡಿಸಲಾಗಿರುವ ಆದೇಶದಲ್ಲಿ ವ್ಯಾಪಕ ಕಾನೂನು ಪ್ರಕ್ರಿಯೆ ಲೋಪಗಳಿವೆ. ರಾಜ್ಯ ಸರ್ಕಾರ ಮತ್ತು ಗೃಹ ಇಲಾಖೆ ತಿಮ್ಮರೋಡಿ ವಿರುದ್ಧದ ಭಾವನೆ ಹೊಂದಿದೆ. ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳು ಬಾಕಿ ಇವೆ ಎಂಬುದರ ಕುರಿತಾದ ಯಾವುದೇ ವಿವರಗಳನ್ನು ಸಮರ್ಪಕವಾಗಿ ಒದಗಿಸಿಲ್ಲ. ಈಗಾಗಲೇ ಸುಮಾರು 10 ಪ್ರಕರಣಗಳಲ್ಲಿ ಅವರ ವಿರುದ್ಧ ತನಿಖಾಧಿಕಾರಿಗಳು ಅಂತಿಮ ವರದಿ ಅಂದರೆ ಬಿ ರಿಪೋರ್ಟ್ ಸಲ್ಲಿಸಿದ್ದಾರೆ. ಅವರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದೊಂಬಿ ಮಾಡಿ ಗಲಾಟೆ ನಡೆಸುವ ಸಾಧ್ಯತೆ ಇರುತ್ತದೆ ಎಂದಿದ್ದಾರೆ. ಆದರೆ ಈ ಆರೋಪಕ್ಕೆ ಯಾವುದೇ ಪುರಾವೆಗಳಿಲ್ಲ ಎಂದು ವಿವರಿಸಿದ್ದಾರೆ. ಇದಕ್ಕೆ ಅವರು ಇತರ ವಿಚಾರಗಳ ಕುರಿತು.